ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಂದು ಪ್ರಾಣಿಯು ಭಗವಂತನ ರಚನೆಯಿಂದಾದರೂ ಸಹ ಹಸು ಎಂಬ ಪವಿತ್ರ ಜೀವಿ ತಾನು ತಂದೊಡ್ಡಿರುವ ಶಕ್ತಿಯು ಅಪಾರವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಸುವು ಕೇವಲ ಒಂದು ಜಾನುವಾರು ಅಲ್ಲ, ಅದು ದೇವತಾ ತತ್ವಗಳ ಸಂಕೇತ, ಪುಣ್ಯದ ಮಾದರಿ ಹಾಗೂ ಸಮಸ್ತ ನಕಾರಾತ್ಮಕ ಶಕ್ತಿಗೆ ಪರಿಹಾರವಾಗಿದೆ. ಇಂದು ನಾವು ಕೇಳೋಣ ಹಸುವಿನ ಪವಿತ್ರ ಸಂಗತಿಗಳನ್ನು. ಅದು ನಿಂತು ಉಸಿರಾಡಿದ ಸ್ಥಳದಿಂದ ಹಿಡಿದು ಹಾಲಿನ ಚಿಕ್ಕದೊಂದು ಹನಿಗೂ ಒಳಗೊಂಡಿರುವ ಪವಿತ್ರ ಶಕ್ತಿಯ ಪಾಠಗಳನ್ನು. ಹಸು ನಿಂತು ಉಸಿರಾಡಿದ ಸ್ಥಳ ನಕಾರಾತ್ಮಕ ಶಕ್ತಿ ದೋಷ ಪರಿಹಾರ. ಹಸು ಸಂತೋಷದಿಂದ ಮೇಯ್ದರೆ ದೇವತೆಗಳ ಅನುಗ್ರಹ. ಹಸುವಿನ ಗಂಟೆಯ ಧ್ವನಿ ಗೋ ಆರತಿ ಎಂದು ಪರಿಗಣಿತ. ಗೋಸೇವಕನಿಗೆ ವಿಪತ್ತುಗಳು ತಡೆಯಲಾಗುತ್ತವೆ. ಗೊರಸಿನಲ್ಲಿ ಸರ್ಪದೇವರು ವಾಸ. ಸಗಣಿಯಲ್ಲಿ ಲಕ್ಷ್ಮೀದೇವಿಯ ನಿಲಯ. ಎಡಕಣ್ಣು ಸೂರ್ಯ, ಬಲಕಣ್ಣು ಚಂದ್ರ. ಹಾಲಿನಲ್ಲಿ ಚಿನ್ನದ ಅಂಶ, ರೋಗ ನಿವಾರಣೆ. ಮೇವು ನೀಡಿದರೆ 33 ಕೋಟಿ ದೇವತೆಗಳಿಗೆ ಆಹಾರ ನೀಡಿದಂತೆ. ಬೆಲ್ಲವನ್ನು ಹಸು ನೆಕ್ಕರೆ ಮನುಷ್ಯನ ದುರಾದೃಷ್ಟ ದೂರವಾಗುತ್ತದೆ. ಹಸು ಕಾಲುಗಳ ಪಾದ ಪ್ರದಕ್ಷಿಣೆ ಭಯ ನಿವಾರಣೆ. ಪಂಚಗವ್ಯ ಶುದ್ಧ ಔಷಧ, ಶಕ್ತಿದಾಯಕ. ದೇವತೆಗಳು ಕೂಡ ಹಸುವಿಗೆ ಸೇವೆ ಸಲ್ಲಿಸಿದ್ದಾರೆ. ಹಸು ಕರುವಿಗೆ ನೀಡುವ ಮೊದಲ ಹಾಲು ಬಂಜೆತನ ನಿವಾರಣೆ. ಶುದ್ಧ ಗೋಮೂತ್ರ ಸೇವನೆ ಆರೋಗ್ಯ ಸುಧಾರಣೆ. ಹಸು ಪ್ರೀತಿಯಿಂದ ನೋಡಿದರೆ ಆಶೀರ್ವಾದದ ಸುರಿಮಳೆ. ಹಸು ನಡೆದು ಹೋದ ದಾರಿಯಲ್ಲಿ ಪಾಪ ಶುದ್ಧಿ. ಹಸುವಿನ ಸಾನ್ನಿಧ್ಯದಲ್ಲಿ ಮನಃಶಾಂತಿ ಹೆಚ್ಚುತ್ತದೆ. ಹಸುವಿಗೆ ನಿತ್ಯ ನಮಸ್ಕಾರ ಮಾಡಿದರೆ ಪುಣ್ಯ ಪ್ರಾಪ್ತಿ, ದೈವಿಕ ಸಂರಕ್ಷಣೆ. ಈ ಭೂಮಿಯಲ್ಲಿ ಹಸು ಅದೆಂತಹ ದೈವಶಕ್ತಿ ಹೊಂದಿದ ಜೀವಿ ಎಂಬುದು ಇವತ್ತಿನ ಈ ವಿಷಯದಿಂದ ನಮಗೆ ಸ್ಪಷ್ಟವಾಗಿದೆ. ನಾವು ದಿನನಿತ್ಯ ಹಸುವಿಗೆ ಮಾಡಿದ ನಮನವೂ ಕೂಡ ದೇವತಾ ಆರಾಧನೆಯಷ್ಟೇ ಸಮಾನ. ಹಸುವಿನ ಸೇವೆಯು ಕೇವಲ ಪುಣ್ಯವನ್ನಷ್ಟೇ ನೀಡಲ್ಲ, ಅದು ನಮ್ಮ ಜೀವನದ ಕಷ್ಟಕಾಲಕ್ಕೂ ಶ್ರೇಯಸ್ಸಿನ ದಾರಿ ತೋರಿಸುತ್ತದೆ. ಬನ್ನಿ ಎಲ್ಲರೂ ಗೋಸೇವೆಯ ಮಹತ್ವವನ್ನು ಅರಿತು ಹಸುವಿಗೆ ಪ್ರೀತಿಯಿಂದ ಸೇವೆ ಸಲ್ಲಿಸೋಣ. ಏಕೆಂದರೆ ಹಸು ಆಶೀರ್ವಾದ ಮಾಡಿದರೆ ದೇವತೆಗಳ ಆಶೀರ್ವಾದವೂ ನಮಗೆ ತಲುಪುತ್ತದೆ. ಈ ಮಾಹಿತಿಗಾಗಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.